ಇದು Indian TV 24x7 Kannada ಸುದ್ದಿವಾಹಿನಿಯ ಫಲಶ್ರುತಿ. ಬೆಳಗಾವಿ ಜಿಲ್ಲೆ ರಾಮದುರ್ಗ ತಾಲೂಕು ಆಡಳಿತ ಸೌಧದ ಮುಂಭಾಗದಲ್ಲಿ ಸುರಿದ ಮಳೆಗೆ ರಸ್ತೆಯಲ್ಲಿ ಚರಂಡಿ ನೀರು ಎಂಬ Indian TV 24x7 ವರದಿಯಿಂದ ಎಚ್ಚೆತ್ತ ತಾಲೂಕು ಆಡಳಿತ. ಹೌದು ವೀಕ್ಷಕರೇ, ಮೊನ್ನೆಯಷ್ಟೇ ರಾಮದುರ್ಗದಲ್ಲಿ ಸುರಿದ ಮಳೆಗೆ ತಾಲೂಕು ಆಡಳಿತ ಸೌಧದ ಮುಂಭಾಗದಲ್ಲಿ ಮಳೆ ನೀರಿನಿಂದ ಚರಂಡಿ ತುಂಬಿ ರಸ್ತೆಯ ತುಂಬ ಚರಂಡಿ ನೀರು ಮೊಣಕಾಲುವರೆಗೆ ಬಂದಿದ್ದರ ಬಗ್ಗೆ ನಿಮ್ಮ Indian TV 24x7 Kannada ಸುದ್ದಿವಾಹಿನಿ ವರದಿಯನ್ನು ಪ್ರಸಾರ ಮಾಡಿತ್ತು. Indian TV 24x7 Kannada ಸುದ್ದಿವಾಹಿನಿ ವರದಿಯಿಂದ ಎಚ್ಚೆತ್ತ ಪುರಸಭೆ ನಿನ್ನೆಯಿಂದ ಚರಂಡಿ ಸ್ವಚ್ಛತಾ ಕಾರ್ಯಕ್ರಮಕ್ಕೆ ಮುಂದಾಗಿದ್ದಾರೆ. ರಾಮದುರ್ಗ ಪಟ್ಟಣದಲ್ಲಿ ಸಣ್ಣ ಪ್ರಮಾಣದಲ್ಲಿ ಮಳೆಯಾದರೂ ಚರಂಡಿಯಲ್ಲಿ ಕಸ ಕಡ್ಡಿ ಸಂಗ್ರಹದಿಂದ ರಸ್ತೆಯಲ್ಲಿ ಚರಂಡಿ ನೀರು ಬರುತ್ತದೆ ಎಂದು ವರದಿಯಿಂದ ಆದರೂ ಪುರಸಭೆ ಸ್ವಚ್ಛತಾ ಕಾರ್ಯಕ್ಕೆ ಮುಂದಾಗಿದೆ. ಇದು Indian TV 24x7 Kannada ಸುದ್ದಿ ವಾಹಿನಿಯ ಬಿಗ್ ಇಂಪ್ಯಾಕ್ಟ್ ಆಗಿದೆ. ಇನ್ನು ಮುಂದಾದರೂ ತಾಲೂಕು ಆಡಳಿತ ಮುಂದೆ ಈ ರೀತಿ ಆಗದಂತೆ ನೋಡಿಕೊಳ್ಳಬೇಕಿದೆ.